Hi friends, welcome back to my channel. ನೋಡ್ತಾ ಇದ್ದೀರಲ್ವ ಎಷ್ಟು ಅದ್ಭುತವಾಗಿ ಉರಿತಾ ಇದೆ ಕ್ಯಾಂಡಲ್ಗಳು ಅಂತ. ಆದರೆ ಇದನ್ನು ಯಾವುದೇ ಅಂಗಡಿಗಳಲ್ಲಿ candel ಮಾಡೋದಕ್ಕೆ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸಿ ಮಾಡಿದಂಥ candel ಅಲ್ಲ ಇದು. ಬದಲಾಗಿ ನಮ್ಮ ತೋಟದಲ್ಲಿ ದೊರೆತಂತಹ ಒಂದು ವಸ್ತುವನ್ನು ಉಪಯೋಗಿಸಿ ಮಾಡಿದಂಥ candel ಇದು. ಮುಂದೆ ತಿಳಿಯೋಣ ಆ ವಸ್ತು ಯಾವುದು ಅಂತ. ಫಸ್ಟಿಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, candel ಮಾಡೋದಕ್ಕೆ ಮೆಲ್ಟ್ ಮಾಡ್ಕೋಬೇಕು. ನಮಗೆ ನಾವು ಯಾವ ವಸ್ತುವಿಂದ ಮಾಡ್ತಾ ಇರ್ತೀವೋ ಅದನ್ನು, ಅದೇ ವಸ್ತುನ ನಾನು ಮೆಲ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ನೋಡಿದಾಕ್ಷಣ ನಿಮ್ಗೇನಾದರೂ ಆ ವಸ್ತು ಯಾವುದು ಅಂತ ಗೊತ್ತಾಗುತ್ತಾ? ಕಮೆಂಟ್ ಮಾಡಿ. ಆ ವಸ್ತುನ ಎಲ್ಲ ಚೂರು ಚೂರು ಮಾಡಿ ಮೆಲ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಮೆಲ್ಟ್ ಮಾಡಿದ ಮೇಲೆ ಮಾಮೂಲಿ ಮೌಲ್ಡೋ ಅಥವಾ ಪ್ಲಾಸ್ಟಿಕ್ ಕಪ್ಗೋ ದಾರ ಹಾಕಿ ಗಟ್ಟಿ ಆಗ್ಲಿಕ್ಕೆ ಬಿಡಬೇಕು. ನೋಡ್ತಾ ಇದ್ದೀರಲ್ವ, ಈಗ ಇದೇ ನಾನು ಯೂಸ್ ಮಾಡಿದಂತಹ ಒಂದು ವಸ್ತು. ನಮ್ಮ ತೋಟದಲ್ಲಿ ಹೆಜ್ಜೇನು ಗೂಡಿಕ್ಕಿತ್ತು, ನಾವು ಅದನ್ನು ಬಿಚ್ಚಲಿಲ್ಲ, ಆದ್ರಿಂದ ಅದು ಜೇನುತುಪ್ಪನೆಲ್ಲ ಕುಡ್ಕೊಂಡು ಜೇನು ಎದ್ದೋಗಿತ್ತು. ಆದರೆ ಹುಟ್ಟಿ ಮಾತ್ರ ಕೆಳಗೆ ಬಿದ್ದಿತ್ತು. ಸೊ ಅದರಿಂದ ಏನಾದರೂ ಮಾಡ್ಬೋದು ಅಂತ ನಾನು ಎತ್ಕೊಂಬಂದೆ. ಎತ್ಕೊಂಬಂದಾದ್ಮೇಲೆ ಈ ಐಡಿಯಾ ಬಂತು. ಅದಕ್ಕೆ ವೈಟ್ ಪಾರ್ಟ್ ಮತ್ತು ಸ್ವಲ್ಪ ಬ್ರೌನು ಇರೋವಂಥ ಪಾರ್ಟೆಲ್ಲ ನಾನು ಕಿತ್ಕೊಂಡು ತೊಗೊಂಬಂದು ಮೆಲ್ಟ್ ಮಾಡಿ candel ಮಾಡಿದ್ದು. ಫಸ್ಟ್ ಟೈಮ್ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ದು, ನನಗೆ ಗೊತ್ತೇ ಇರಲಿಲ್ಲ ನನಗೆ ಇದು candel ಕೂಡ ಆಗುತ್ತೆ ಇದರಲ್ಲಿ ಅಂತ. ಇಷ್ಟು ಇಷ್ಟು ಪ್ರಮಾಣದಲ್ಲಿ ಮೇಣ ಇರುತ್ತೆ ಇದರಲ್ಲಿ ಅಂತ ನನಗೆ ಗೊತ್ತಿರಲಿಲ್ಲ. ನೀವು ಯಾರಾದರೂ ಇದು ಫಸ್ಟ್ ಟ್ರೈ ಮಾಡಿದ್ದೀರಾ, ಈ ರೀತಿ candel ಮಾಡಿದ್ದೀರಾ, ಉಟ್ಟಿಯಲ್ಲಿ candel ಮಾಡ್ಬೋದು ಅಂತ ಗೊತ್ತಿತ್ತಾ ತಿಳಿಸಿ. ನಾನಂತೂ ಎಲ್ಲೂ ನೋಡಿರಲಿಲ್ಲ. ಫಸ್ಟ್ ಟೈಮ್ ನಮ್ಮ ಅಣ್ಣ ಕೊಟ್ಟಿದ್ದ ಐಡಿಯಾದಿಂದ ನಾನು ಮಾಡಿದ್ದಿದ್ದನ್ನು ಕ್ಯಾಂಡಲ್ನ. ತುಂಬ ಚೆನ್ನಾಗಿ ಬಂದಿತ್ತು ಕ್ಯಾಂಡಲು, ತುಂಬ ಹೊತ್ತು ಸಹ ಉರಿತು, ಮಾಮೂಲಿ ನಾರ್ಮಲ್ candel ಥರನೇ ಉರಿತು. ಅದರಿಂದ ತುಂಬ ಖುಷಿ ಆಯಿತು ನನಗೆ. ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟ್ ಮಾಡಿ, ಒಂದು ನ್ಯೂ ಎಕ್ಸ್ಪೆರಿಮೆಂಟ್ ಮಾಡಿ ಸಕ್ಸಸ್ ಕೂಡ ಆದೆ ಅಂತ. ತುಂಬ ತುಂಬ ಟೈಮ್ ಏನು ತೊಗೊಳಲ್ಲ ಇದು ಮೆಲ್ಟ್ ಆಗಲಿಕ್ಕೆ. ಸ್ವಲ್ಪ ಒಂಚೂರು ಕಾದ ತಕ್ಷಣ ಮೆಲ್ಟ್ ಆಗೋಗ್ಬಿಡುತ್ತೆ ಎಲ್ಲ. ಸೊ ಟ್ರೈ ಮಾಡ್ಬೋದು, ಎಲ್ಲಾದರೂ ಹುಟ್ಟಿ ಸಿಕ್ಕರೆ ಅಕಸ್ಮಾತ್ ಟ್ರೈ ಮಾಡ್ಬೋದು ಇದನ್ನು. ಸುಮ್ಮನೆ ವೇಸ್ಟ್ ಮಾಡೋ ಬದಲು candel ಮಾಡಿ ಇಡ್ಬೋದು. ನೋಡಿ, ಮೆಲ್ಟ್ ಆದಮೇಲೆ ಈ ರೀತಿ ಒಂದು ಪ್ಲಾಸ್ಟಿಕ್ ಕಪ್ನ ಯೂಸ್ ಮಾಡಿ, ಮೌಲ್ಡ್ ಸಹ ಯೂಸ್ ಮಾಡ್ಬೋದು, candel ಮೌಲ್ಡ್ನ ಬೇಕಾದರೂ ಸಹ ಯೂಸ್ ಮಾಡ್ಬೋದು. ಬಟ್ ನನ್ನಲ್ಲಿ ಮೌಲ್ಡ್ ಯಾವುದು ಇರಲಿಲ್ಲ. ಸೊ ಪೇಪರ್ ಕಪ್ನು ಅಂದರೆ ಪ್ಲಾಸ್ಟಿಕ್ ಕಪ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿ ಎಲ್ಲ ಪೌರ್ ಮಾಡಿಕೊಂಡೆ. ನೋಡಿ, ಈ ರೀತಿ ಮೆಲ್ಟ್ ಆದಮೇಲೆ ಕೆಳಗಡೆ ಈ ರೀತಿ ಅದರ ಉಳಿದಂತಹ ಕಸ ಅಲ್ಲಿ ಉಳಿದಿದೆ ಆ ರೀತಿ.
ಇದಾದಮೇಲೆ ದಾರ ಹಾಕೋದು ಮರ್ತೇ ಹೋಗ್ಬಿಟ್ಟಿದ್ದೆ ನಾನು. ಫಸ್ಟಿಗೆ ಹಂಗೆ ಇಟ್ಬಿಟ್ಟಿದ್ದೆ, ವೀಡಿಯೋ ಮಾಡಿಬಿಟ್ಟು ಮರೆತು ಹಂಗೆ ಇಟ್ಬಿಟ್ಟಿದ್ದೆ. ಅದು ಫುಲ್ ಎಲ್ಲ ಗಟ್ಟಿಯಾಗಿ ಹೋಗ್ಬಿಟ್ಟಿತ್ತು. ದಾರ ಹಾಕೋದು ಎಲ್ಲ ಪೇಪರ್ ಅಲ್ವಾ ಅದು, ಎಲ್ಲ ಅಂಟ್ಕೊಬಿಟ್ಟಿತ್ತು. ಮತ್ತೆ ಅದನ್ನು ಮೆಲ್ಟ್ ಮಾಡಿ ಮತ್ತೆ ದಾರ ಎಲ್ಲ ರೆಡಿ ಮಾಡಿಕೊಂಡು ಹಾಕಿದೆ. ನೋಡಿ, ಎಲ್ಲ ಅಂಟ್ಕೊಬಿಟ್ಟಿದೆ. ನಾನು ದಾರ ಹಾಕೋದು ಮರ್ತಿದ್ದಕ್ಕೆ ಮತ್ತೆ ತೆಗೆದ್ನಲ್ಲ, ಅದೆಲ್ಲ ಕಪ್ಪಿಗೆ ಅಂಟ್ಕೊಂಡಿತ್ತು. ಈ ರೀತಿ ದಾರ ರೆಡಿ ಮಾಡಿ ಹಾಕಿದೆ. ಹಾಕೋಕ್ಕೆ ಟ್ರೈ ಮಾಡಿದೆ, ಬಟ್ ಅದು ನಿಲ್ಲಿಲ್ಲ. ಫಸ್ಟಿಗೆ ನನಗೆ ಗೊತ್ತಿರಲಿಲ್ಲ ಯಾವ ರೀತಿ ಕ್ಯಾಂಡಲ್ ಮಾಡೋದು, ಯಾವ ರೀತಿ ನಿಲ್ಲಿಸ್ಬೇಕು ಅದನ್ನು ಅಂತ ಏನೂ ಗೊತ್ತಿರಲಿಲ್ಲ. ಟ್ರೈ ಮಾಡಿದೆ ನಿಂತ್ಕೊಳ್ಳುತ್ತೆ ಹಂಗೇನೆ ನೋಡೋಣ ಅಂತ, ಬಟ್ ನಿಂತ್ಕೊಳ್ಳಿಲ್ಲ. ಅದಕ್ಕೆ ನಾನು ನೆಕ್ಸ್ಟ್ ಒಂದು ಐಡಿಯಾ ಓಡಿಸ್ದೆ. ಅದನ್ನು ಒಂದು ಕಡ್ಡಿನ ಕಟ್ಬಿಟ್ಟು ಅಲ್ಲಿಗೆ ತೂಗಾಕಿದೆ. ಹೀಗೆ ನೋಡಿ, ಈ ರೀತಿ ತೂಗಾಕಿದೆ. ಅದು ಗಟ್ಟಿ ಆದಮೇಲೆ ಅದನ್ನು ಕಟ್ ಮಾಡಿ ತೆಗೆದ್ರೆ ಮುಗಿದೋಯ್ತು. ಆಮೇಲೆ ಇನ್ನೊಂದು ನೋಡೋಣ, ಕೆಳಗಿರೋ ಪಾರ್ಟಲ್ಲಿ ಆ ರೀತಿನೇ ಮೆಲ್ಟ್ ಆಗುತ್ತಾ ನೋಡೋಣ ಅಂತ ದೊಡ್ಡ ಬಾಣಲಿಯಲ್ಲಿ ಕೆಳಗಡೆ ಪಾರ್ಟ್ನೆಲ್ಲ ತೆಗೆದು ಮೆಲ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಅದರಿಂದ ಸ್ಮೆಲ್ ಬಂತೆ ಹೊರತು ಏನು ಮೆಲ್ಟ್ ಆಗಲಿಲ್ಲ ಅದು. ಸೊ ಯೂಸ್ ಇಲ್ಲ ಇದು ಅಂತ ಗೊತ್ತಾಯಿತು. ಇದನ್ನು ಟ್ರೈ ಮಾಡಬೇಡಿ. ಮೇಲೆ ಇರೋ ವೈಟ್ ಪಾರ್ಟ್ ಮತ್ತು ಸ್ವಲ್ಪ ಬ್ರೌನಿಷ್ ಪಾರ್ಟ್ನ ಮಾತ್ರ ಯೂಸ್ ಮಾಡಿ. ನೋಡಿ, ಈ ರೀತಿ ಬಂದಿದೆ ಔಟ್ಕಮ್ಮು. ತುಂಬ ಚೆನ್ನಾಗಿ ಮೇಲೂ ಸಹ ಚೆನ್ನಾಗಿ ಬಂದಿತ್ತು. ಬಟ್ ಗಟ್ಟಿಯಾಗಿದೆಯಾ ಅಂತ ನೋಡಲಿಕ್ಕೆ ಹೋಗಿ ಕೈ ಇಟ್ಟು ತೂತಾಗ್ಬಿಡ್ತು. ಅದಕ್ಕೆ ಆ ರೀತಿ ಆಯ್ತು ಅಷ್ಟೇ. ಇಲ್ಲಿ ಚೆನ್ನಾಗಿ ಬರುತ್ತೆ ನೋಡ್ರಿ, ಎಷ್ಟು ಚೆನ್ನಾಗಿ ಉರಿತಾ ಇದೆ, ಉರಿಯುತ್ತೆ, ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ. ನಾರ್ಮಲ್ ಕ್ಯಾಂಡಲ್ ಅನಿಸುತ್ತೆ, ಯಾವುದೇ ಸ್ಮೆಲ್ ಸಹ ಏನೂ ಬರಲ್ಲ. ಸೊ ಟ್ರೈ ಮಾಡಿ ನೋಡಿ. ಈ ಹೊಸ ಐಡಿಯಾ ನಿಮಗೇನಾದರೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.